ಈ ಸತಿ ರೇಷನ್ ಅಂಗಡಿ ಎಂತ ಅಕ್ಕಿ ಕೊಟ್ಟಿರ ಏನಪ್ಪ, ಬರೀ ಕಲ್ಲಿನ ರಾಶಿ. ಎಂತ ಅಕ್ಕಿಗಿಂತ ಜಾಸ್ತಿ ಕಲ್ಲು ಇರಂಗದೆ. ಒಂದ್ ತಾಸಾತಪ್ಪ ಚೆಕ್ ಮಾಡಕ್ ಕೂತು. ಪುಕ್ಸಟಿ ಕೊಡೋದಂತ ಕಲ್ಲೆಲ್ಲ ಬೆರ್ಸ್ಕೊ ಕೊಟ್ಟಿರಿ. ಸಿ ಎಲ್ಲಾದ್ರೂ ಬಾಯಿಗೆ ಸಿಗ್ಬೇಕಲ್ಲ, ಮತ್ತೆ ಹೊಳ್ಳೆ ಮುರ್ದು ಹೋಗ್ತದೆ. ಚೊಕ್ಕ ಮಾಡ್ಕೊಂಡು ತೊಳೆದು ಹಾಕ್ಬೇಕು. ಭಾರಿ ಗಲೀಜದಪ್ಪ. ಇಲ್ಲ ಅನ್ನ ಮಾಡೊಂದು ಇಟ್ಕೊಂಡು ಹಂಗೆ ಕೊಟ್ಟಿಗೆಗೆ ಹೋಗಿ ಹಾಲನ್ನು ಕರ್ಕೊ ಬರ್ಬೇಕು. ಇವತ್ತು ಶಾಂತ ಕೇಳಿದೆ, ಅವ್ರ ಮೇಲೆ ಯಾರೋ ಬರ್ತಾ ಇದಾರೆ ಅಂತೆ ಸಣ್ಣ ಮಕ್ಕಳೆಲ್ಲ. ಅದಕ್ಕೆ ಹೊತ್ತಿಗೆ ಅಮ್ಮ ನಿಮ್ಮ ಮನೆದೊಂದ್ ಸ್ವಲ್ಪ ಹಾಲು ಕೊಟ್ ಕಳ್ಸಿ ಅಂತ ಹೇಳಿದೆ. ಹಾಲನ್ನು ಕೊಟ್ ಕಳ್ಸ್ಬೇಕು. ಕೊಟ್ಟಿಗೆಗೆ ಹೋದ್ರೆ ಒಂದ್ ತಾಸ್ ಬೇಕು. ಅಲ್ಲೆಲ್ಲ ಚೆಕ್ ಮಾಡಿ ಹಾಲ್ ಕರಿಯೋ ತನಕ ಸಾಕ್ ಸಾಕಾಗ್ ಹೋಗ್ತದೆ. ಇನ್ನು ನನ್ನ ಹತ್ರ ಆಗಲ್ಲ, ಜಾನುವಾರ್ನೆಲ್ಲ ಒಂದೊಂದೇ ದಾಡ್ಸ್ಬೇಕು. ಯಾರು ಸಾಕಂಗಿದ್ರೆ ದಾಡ್ಸ್ಬೇಕು ಯಾರಿಗಾದ್ರೆ. ಎಲ್ಲನೂ ನನ್ನ ಹತ್ರ ನೋಡ್ಕೊಳಕ್ ಆಗಲ್ಲ. ಅಮ್ಮ, ಏ ಅಮ್ಮ, ಎಂತದ ಹುಡ್ಗ? ಅಮ್ಮ, ಎಂತಾರ ತಿನ್ನಕ್ ಕೊಡೆ. ಎಷ್ಟು ದಿನ ಅಂತ ಗೊತ್ತಾ, ಬಾಯೆಲ್ಲ ಸಪ್ಪೆ ಬಿದ್ದು ಹೋಗ್ಯದೆ. ಎಂತಾರ ತಿನ್ನಕ್ ಕೊಡೆ. ಅಲ್ಲ ಹುಡುಗ, ಎಂತ ತಿನ್ನಕ್ ಕೊಡದ ನಿಂಗೆ? ಆ? ಒಂದ್ ಸ್ವಲ್ಪ ಹೊತ್ತು ಬಾಯಿ ಸುಮ್ಮನಿರಲ್ಲ ಅಲ್ಲ? ತಿಂದು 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 ರೂಢಿ ಬಿದ್ದು ಹೋಗ್ಯದೆ. ಅಮ್ಮ ಎಂತಾರು ಕೊಡೆ, ಅಮ್ಮ ಎಂತಾರು ಕೊಡೆ. ಎಂತ ಅಂತ ಕೊಡೋದ್ ನಾನು? ಗಂಟು ಮಾಡಿ ಕೊಡ್ಬೋದೆ, ಒಲೆಗೆ ಹೋಗಿ ಸುಟ್ಕೊಡ್ಲಾ? ಸಿ, ಯಾವಾಗ ನೋಡಿದ್ರು ಅದೊಂದು ಕಡುಬು ಅಂತ ಹೇಳ್ತೀಯ ಕಣೆ. ಬೆಳಗ್ಗೆನೂ ಅದೇನೆ, ಸಂಜೆನೂ ಅದೇನೆ. ನಂಗೆ ಬ್ಯಾಡದು. ಮೊನ್ನೆ ಮಾತ್ರ ಅಪ್ಪಾಜಿ ಬರ್ಬೇಕಾದ್ರೆ ಪ್ಯಾಟೆಯಿಂದ ಚಕ್ಲಿ ಅದು ಇದೆಲ್ಲ ತಗೋ ಬಂದಿದ್ರ. ಒಂದ್ ದಿನದೊಳಗೆ ಅಕ್ಕ ತಮ್ಮ ಸೇರ್ಕೊಂಡು ಚಕ್ಕ ಹಚ್ಚಿರಲ್ಲ. ನಾನ್ ಹಿಂಗಂತ ಒಂದ್ ತಿಂದು ಬಾಯಿಗೆ ಹಾಕಿ ನೋಡ್ಲ. ಮೊನ್ನೆ ಅಪ್ಪಾಜಿ ಕೇಳ್ತಾ ಇದಾರೆ ಗೊತ್ತಾ ನಿಂಗೆ? ಆ ಪ್ಯಾಟೆಯಿಂದ ಚಕ್ಲಿ ತಗೋ ಬಂದಿದ್ದೆ, ನಂಗೊಂದ್ ಎರಡು ಹಾಕೊಡಂತ ಕೇಳ್ತಾ ಇದಾರೆ. ಎಲ್ಲಿಂದ ಹಾಕೊಡೋದ್ ನಾನು? ಅಕ್ಕ ತಮ್ಮ ಸೇರಿ ಪೂರಾ ಚಕ್ಕ ಚೀಟಿರಿ. ನಾನಂತೂ ಬಾಯಿಗೆ ಹಾಕಕ್ ಹೋಗಲ್ಲ, ಹೊಲ್ಲಲಾಗಲ್ಲ ಅಂತ. ಅವರೆಲ್ಲಾದ್ರೂ ಕಾಫಿ ಕುಡಿಯುವಾಗ ಕೇಳ್ತಾರೆ. ಕೇಳಿದೆ ಅಪ್ರೂಪ, ನೀವೇ ತಿನ್ನದೆ. ಅದ್ರಾಗ ಅವ್ರು ಕೇಳೋದೇ ಇಲ್ಲ. ಎಂತ ಹೇಳುದು, ಹಂಗೆ ಖಾಲಿ ಕಾಫಿ ಕುಡ್ಕೊಂಡು ಹೋಗ್ಯಾರ ಪಾಪ. ನಾ ಎಂತ ತಿನ್ನಿಲ್ಲ, ಕುಟ್ಟಿ ಅಕ್ಕನೇ ತಿಂದಿದ್ದು. ಹೌದಾ, ಸಾಕ ಸಾಕ, ನೀ ತಿನ್ನೋಣ ಇಲ್ಲ ಅಂತ ನಂಗ್ ಗೊತ್ತಾಗಲ್ಲ ಹಂಗಾದ್ರೆ. ಆ ಅದ್ರ ಹೆಸರು ಹಾಕ್ತಾ ಇದ್ದಾನೀಗ.
ಮೊನ್ನೆ ಹಂಗೆ ಒಂದು ಹುಣಸಿನಕಾಯಿ ಬಿಡಿಸಿ ಚಿಪ್ಸ್ ಮಾಡ್ಕೊಟ್ಟಿದ್ದೆ. ಎರಡೇ ಎರಡು ದಿನ ಆಗಲ್ಲ, ಅಷ್ಟು ಎರಡು ದಿನ ನೋಡ ಅಕ್ಕ ತಮ್ಮ ಸೇರ್ಕೊಂಡು ಟಿವಿ ನೋಡ್ಬೇಕಾದ್ರೂ ಚಿಪ್ಸ್, ಬರಿಬೇಕಾದ್ರೂ ಚಿಪ್ಸ್, ಓದ್ಬೇಕಾದ್ರೂ ಚಿಪ್ಸ್ ಮಾಡಿ ಎರಡು ದಿನ ಚೊಕ್ಕ ಹಚ್ಚಿಟ್ಟಿರ್ ನೋಡೆ. ಅಮ್ಮ ಎಂತಾರ ತಿನ್ನು ಕೊಡೆ ಹೇಳ್ದಂಗು ಮತ್ತೆ ಮತ್ತೆ ಕೇಳ್ತಾ ಇದ್ದಾನೆ. ಎಂತ ನಿಂಗೇನ್ ಭಾಷೆ ಬರಲ್ಲೇನೋ ತಮ್ಮಣಿ? ಹೋಗು, ಒಂದ್ ಕೆಲ್ಸ ಮಾಡಲ್ಲಿ, ಹೊಲಸಿನ ಬೇಳೆ ಇರೋದ್ ನೋಡಲ್ಲಿ, ಒಂದ್ ತಗೋಗಿ ಸುಟ್ಕೋತೀನಿ ಹೋಗು. ಎಂತ ಹೊಲಸಿನ ಬೇಳೆ? ನಂಗ್ ಬ್ಯಾಡದು. ಮಂಗ್ ಹುಡುಗನ್ ತಂದು ಕಡುಬು ಸುಟ್ಕೊಡ್ತೀನಿ ಅಂತಂದ್ರೆ ಬೇಡ. ಒಂದ್ ಹೊಲಸಿನ ಬೇಳೆ ಇದೆ, ಉದ್ನಾರ ಸುಟ್ಕೋತೀನಿ ಅಂತಂದ್ರ ಅದು ಬೇಡ. ಮತ್ತೆ ಎಂತ ಮಾಡಿ ಸಾಯ್ಬೇಕೀಗ ನಾನು? ಹೌದು, ಹೋದ್ ವರ್ಷದ್ದು ಗ್ಯಾರ್ ಬೀಜ ಇತ್ತಲ್ಲಮ್ಮ, ಅದೊಂದು ಚೀಲದಾಗ ಹಾಕಲ್ ಕಟ್ಟಿಟ್ಟಿಯಲ್ಲ ನೀನು ಹೊಂಡಿ ಒಲೆ ಹತ್ರ, ಅದು ಸುಟ್ಕೊಡೆ. ಅದು ಒಂದು ಕಣ್ಣಿಗೆ ಬಿದ್ಕೋದೆ. ಹೋದ ವರ್ಷದ ಒಂದ್ ಸ್ವಲ್ಪ ಎತ್ತಿಟ್ಟಿದ್ದೆ, ಮಳೆಗಾಲ ಬಂದ್ಕು ಬೇಕಾಗ್ತದ ಅಂತ ಹೇಳಿ ನಾ ತಿನ್ನಕ್ಕೆ ಎತ್ತಿಡ್ಲ ಅದ್ನ. ಮಳೆಗಾಲ ಶುರು ಆದ್ಕೂ ನೀವಿಬ್ರು ಕಾಟ ಕೊಡ್ತೀರಲ್ಲ, ಅಮ್ಮ ತಿನ್ನಕ್ಕೆ ಅಂತಾರು ಕೊಡು, ತಿನ್ನಕ್ಕೆ ಅಂತಾರು ಕೊಡು ಅಂತ ಹೇಳ್ಕೊಂಡ ಹಂಗೆ ಬಾಯಿಗೆ ಹಾಕಕ್ಕಾಗದಂತ ಎತ್ತಿಟ್ಕೊಂಡಿದ್ದೆ. ಅದು ಕಣ್ಣಿಗೆ ಬಿತ್ತೇನಾಲ? ಏನು ಕಣ್ಣಿಗೆ ಬೀಳಂಗಿಲ್ಲಪ್ಪ. ಅದ್ನ ಈಗ ಸುಟ್ಕೊಟ್ರೆ ಮಳೆಗಾಲದಲ್ಲಿ ಎಂತ ತಿಂತೀರ ನೀವು? ಮಳೆಗಾಲದಲ್ಲಿ ನೋಡೋಣ ಕಣೆ, ಈಗ ಸುಟ್ಕೊಡಮ್ಮ, ಘನ ಕಾಟ ತಿನ್ನಕ್ಕೆ. ತಮಣಿ ಇನ್ನೂ ಅನ್ನ ಆಗಿಲ್ಲ ಊಟಕ್ಕೆ, ಅನ್ನ ಮಾಡ್ಬೇಕು. ಹಂಗೆ ಕೊಟ್ಟಿಗೆ ಹೋಗಿ ಎಲ್ಲ ಚೊಕ್ಕ ಮಾಡಿ ಹಾಲ್ ಕರ್ದು ಅಲ್ಲಿ ಶಾಂತನ ಮನೆ ಕೊಟ್ಟು ಕಳ್ಸ್ಬೇಕು. ಇಷ್ಟೆಲ್ಲ ಕೆಲ್ಸ ಇರೋದು. ಈ ಗ್ಯಾರ್ಬೇಜ್ ಸುಟ್ಕೊಟ್ಟು ಕುತ್ಕೊಂಡ್ರೆ ಕೆಲ್ಸ ಮಾಡೋ ಯಾರು? ನಿಮ್ಮ ಹತ್ರ ಅಂತೂ ಒಂದು ಕೆಲ್ಸ ಹಿಂಗಂತ ಆಗಲ್ಲ. ಅಚ್ಚಗೊಂದ್ ಕಟ್ಟಿ ತಿದ್ದ ಇಚ್ಚಗಂತ ಇಡಲ್ಲ ನಿಮ್ಮ ಅಪ್ಪ ಮಕ್ಕಳು, ಎಲ್ಲ ನಾನೇ ಮಾಡ್ಕೊ ಸಾಯ್ಬೇಕು. ಗ್ಯಾರ್ಬೇಜಲ್ಲಿ ಸುಡಕ್ ಆಗಲ್ಲ. ನಿಂಗ್ ಬೇಕು ಅಂತಂದ್ರೆ ಹೋಗು, ಹಲಸಿನ ಬೇಳೆನೆ ಸುಟ್ಕೋತೀನಿ ಹೋಗು. ಯಾವಾಗೂ ಹಿಂಗೆ ಕಣೆ ನೀನು. ಈಗ ತಿನ್ನಕ್ಕಿಲ್ಲ, ಮಳೆಗಾಲಕ್ಕೆ ಇರ್ತಾ ಇದ್ದಾಳೆ. ಹ್ಮ್ ಬಾಯೆಲ್ಲ ಒಂಥರ ಸಪ್ ಸಪ್ಗೆ. ಬರೀ ತಿಂತಾ ಇರೋದಪ್ಪ, ಒಂದ್ ಜಾತಿ ತಿನ್ನೋದು ಇಡೀ ದಿನ ಕುತ್ಕೊಂಡು. ಅಕ್ಕ ತಮ್ಮ ಮಾತ್ರ ಎಷ್ಟು ತಿಂದ್ರ ಮೈಯಲ್ಲಿ ಮಾತ್ರ ಬಲ ಆಗಲ್ಲ. ತಿನ್ನೋದೆಲ್ಲ ಎಲ್ಲಿ ಹೋಗ್ತವೇನಪ್ಪ? ನಾ ಹೋಗಿ ಕೊಟ್ಟಿಗೆ ಒಂದ್ ಸ್ವಲ್ಪ ಚೊಕ್ಕ ಮಾಡಿ ಹಾಲೊಂದ್ ಕರ್ಕೊ ಬರ್ತೀನಿ. ಅಪ್ಪ ಒಂದಿನ ಬರ್ಲ ಅಂದ್ರೆ ಜಾನುವಾರೆಲ್ಲ ಕೊಟ್ಟಿಗೆ ಎಲ್ಲ ಗಟ್ಟು ಹಚ್ಚಿರ್ತದೆ ಮಾತ್ರ. ನಿನ್ನೆ ಒಂದಿನ ಬರ್ಲ, ಇವತ್ತು ಕೊಟ್ಟಿಗೆ ನೂರ ಆಟಿಲ್ಲ ಹೋಗ್ಯದೆ.
ನಮ್ಮನೆ ಗುಣ್ಸಿಗೆ ಒಂದ್ ಸ್ವಲ್ಪ ಕೊಟ್ಟಿಗೆ ಚೆಕ್ ಮಾಡೋಣ, ನೀರ್ ಹಾಕಿ ತೊಳೆಯೋಣ, ಏನ್ ಕೇಳ್ಬೇಡಪ್ಪ. ನನ್ ಸಲುವಾಗಿ ಸಾಕು ನಿಂಗೆ ಜಾನುವಾರ್ನ. ಅಷ್ಟು ಹಾಲನ್ನು ಕರ್ಕೊ ಬಿಡ್ತೀನಪ್ಪ. ಅದೊಂದ್ ಮುಗ್ದ್ರೆ ಆಮೇಲೆ ಗೂಡ್ಸಿ ಒಂದ್ ಸ್ವಲ್ಪ ನೀರೆಲ್ಲ ಹಾಕಿ ಚೆಕ್ ಮಾಡಿಟ್ಟು ಹೋದ್ರಾತು. ಹೇಗವ್ರಿ ಎಂತಕ್ಕ ಕಾಲ್ ಬಡಿಯೋದು? ಆ ಸಮ ನಿಂತ್ಕೊಳ್ಳಕ್ಕಾಗಲ್ಲ ನಿಂಗೆ. ಇದು ಸಮ ಹಾಲು ಕೊಟ್ಟಾತೀನ ಇವತ್ತು. ಇದು ಕಷ್ಟ ದಿನಕ್ಕೆ ಬರ್ತದೆ. ಪಾಪ ಆ ಶಾಂತ ಕೇಳ್ಕೊ ಹೋಗಿತ್ತು. ಇವತ್ತೊಂದ್ ಸ್ವಲ್ಪ ಕೊಟ್ ಕಳ್ಸೋಣ ನೋಡ್ರೆ ಇವತ್ತೇ ಬಂದಿರೋದು ಇದಕ್ಕೆ. ಹೇಳ್ತೀನೀಗ ಒಂದೊಂದ್ ದಿನ ತಪ್ಪ ನಿಂತ್ಕೋತದೆ, ಒಂದೊಂದ್ ದಿನ ಬರ್ತದೆ ಇದಕ್ಕೆ ಮೈ ಮೇಲೆ. ಸಮ ಹೇಳ್ಬೇಕು ನೋಡ, ಹೇಳಿದ್ರೆ ಸಮ ಆಗ್ತದೆ. ನಿಂತ್ಕೊಳ್ಳ ಶ್ರಮ ಮಾಡಿ. ನಿನ್ ಮಗಳಿಗೆ ಕೊಡುವಂತ ಇರು, ನಾ ಎಂತ ಪೂರ ಕರ್ಕೊಳ್ಳಲ್ಲ. ಇದೊಂದೇನಪ್ಪ ಈ ತರ ನಾ ಎಂದು ಕಾಣ್ಲ ಅಂತ ಈ ತರದ ನನ್ನ. ಸಾಕು, ಇಷ್ಟಿದ್ರೆ ಸಾಕು. ನನ್ಗೊಂದ್ ಸ್ವಲ್ಪ ಕಾಪಿ ಇಟ್ಕೊಂಡ ಉಳ್ದಿದ್ದೆಲ್ಲ ಕೊಟ್ಟು ಕಳಿಸ್ತೀನಿ ಪಾಪ. ಬಾಯ್ ಬಿಟ್ಕೊ ಕೇಳಿದೆ ಅದೊಂದ್ ಬಾಲೆ ಕೊಟ್ ಕಳ್ಸಿಲ್ಲ ಅಂದ್ರೆ ಮತ್ತೆ ಸಮ ಆಗಲ್ಲ. ನಾನೊಂದ್ ಸ್ವಲ್ಪ ಇಟ್ಕೊಂಡ ಉಳ್ದಿದ್ದೆಲ್ಲ ಹಾಲಿನ ಪಾತ್ರೆಗೆ ಹಾಕಿ ತಮಣಿನಾದ್ರೂ ಕಳಿಸ್ಬೇಕು. ಅವನ್ ಎಲ್ಲಿ ಹೋಗ್ಯಾನೇನ, ಎಂತ ಮಾಡ್ತಾ ಇದ್ದಾನ ಏನೇನಪ್ಪ. ಮೊದ್ಲೇ ಎಂತ ತಿನ್ನಕ್ಕಿಲ್ಲ ಅಂತ ಹೇಳಿ ಕಳ್ಸೇನ್ ನಾನು. ಗ್ಯಾಬೇಜ್ ಸುಟ್ಕೊಳ್ಳ ಅಂತ ಸಿಟ್ಟಿಗೆ ಹೋತಾನ ಎಂತ ಮಾಡ್ತಾನೆ? ತಮಣಿ, ಏ ಹುಡ್ಗ, ಒಂದ್ ಸ್ವಲ್ಪ ಬರ್ತೀಯನ ಮಗ್ಳೇ? ಎಲ್ಲಿ ಹೋಗ್ಯಾನ ಏನೇನಪ್ಪ? ಹಾ ಇಲ್ಲ ಹೂ ಇಲ್ಲ ಹುಡುಗಂದು. ಇವತ್ ಮಾತ್ರ ಬಿಡಲ್ಲ ನಿನ್ನ, ಹೆಂಗಾದ್ರೂ ಮಾಡಿ ಹಿಡಿಯೋನು ಇವತ್ ನಾನು. ಇವತ್ ಮಾತ್ರ ಹಿಡಿದು ಬಿಡೋಣಲ್ಲ ನಾನು. ಎಲ್ಲಿ ಹೋಗ್ತೀಯ? ಎಲ್ಲಿ ಹೋದ್ರೆ ಇಲ್ಲೇ ಬರೋದಿಲ್ಲ. ಮಾಡ್ತೀನಿ ತಾಡಿ ನಿಂಗೆ. ತಮಣಿ, ಅದ್ ಎಂತ ಮಾಡ್ತಾ ಇದೀಯಾ? ಅಯ್ಯೋ ದೇವ್ರೆ, ಹಾರೇ ಹೋಯ್ತು. ನೀ ಅಂತ ಈಗ ಬರ್ಬೇಕಾಗಿತ್ತು ಹಂಗಾದ್ರೆ? ಬರೋ ಸುಮ್ಮನೆ ಬರಲ್ಲಪ್ಪ. ತಮಣಿ ಅಂತ ಕರಿತಾನೆ ಬರ್ತಾಳೆ. ಅಲ್ಲ ಹುಡುಗ, ನಿನ್ನಂತ ಆಟ ನೋಡಲಿ, ಅಲ್ಲಿ ಪಾತ್ರೆ ಗಿಟ್ಟಿನ ಹಿಡಿತಾ ಇದ್ದೆ ನಾನು. ನೀ ಬಂದ್ಕೊಂಡ ಎಲ್ಲ ಹಾಳು ಮಾಡ್ದೆ ಕಣೆ. ನಿನ್ನ ಅವಾಜ್ ಕೇಳ್ಕೊ ಹಾರೇ ಹೋಗ್ತದೆ. ಪಾಪ ಎಷ್ಟು ಚಂದ ಕದಿಯೋದು. ಒದ್ದು ಹಿಡ್ದು ಹಿಡ್ದು ಒಂದೊಂದು ಅರ್ಧ ಜೀವ ಮಾಡಿ ಬಿಟ್ಟಾಕೋದು. ಒಂದು ಅರ್ಧ ಜೀವ ಮಾಡೋದೇ ಆಗೋತಲ್ಲ ನಿನ್ಗೆ? ಆ ದಿನಾ ಹಿಡಿಯೋದಪ್ಪ. ನಾ ಏನ್ ಕೊಂದಲ್ಲ ಅದ್ನ, ಆಟ ಆಡ್ಕೊಂಡು ಹಂಗೆ ಬಿಟ್ಟಾಕ್ತೀನಿ. ಗೊತ್ತಿರೋದೇ ನಂಗೆ ಆಟ ಆಡಿ ಆಡಿ ಒಂದೊಂದು ಅರ್ಧ ಜೀವ ಮಾಡಿ ಬಿಟ್ಟಾಕೋದು. ನಂಗೆಂತ ಗೊತ್ತಿಲ್ಲ ಅಂತ ಮಾಡ್ಕೊಂಡಿಯ ನೀನು?
ಹೋಗು, ಅಲ್ಲಿ ಶಾಂತಮ್ಮನೆ ಹೋಗಿ ಇದೊಂದು ಹಾಲು ಕೊಟ್ಟು ಬಾ ಹೋಗು. ಪಾಪ ಯಾರೋ ಬಂದರಂತೆ ಅವ್ರ ಮನೆಗೆ, ಸಣ್ಣ ಮಕ್ಳೆಲ್ಲ ಬಂದರೆ ಹಾಲು ಕೊಡಕ್ ಹೇಳಿತ್ತು, ಕೊಟ್ಟು ಬಾ ಹೋಗು. ನಾ ಹೋಗಲ್ಲ, ನಿಂಗೇನಾದ್ರೂ ತಿನ್ನಕ್ ಮಾಡ್ಕೊಡಂತಂದ್ರ ಮಾಡ್ಕೊಡ್ಲ ನಂಗೆ. ಈ ಕೆಲ್ಸ ಹೇಳಕ್ ಬರ್ತಾಳೆ. ರಮಣಿ ಕೇಳ್ತೀನೀಗ, ನಂಗ್ ಹೋಗಕ್ಕಾಗಲ್ಲ, ಕೆಲ್ಸ ಇರೋದಲ್ಲಿ. ಹೋಗು, ಹೋಗ್ಕೊಂಡ್ ಕೊಟ್ ಬಾ. ಇಲ್ಲ ಅಪ್ಪ ಜೊತೆ ಹೇಳಿ ಸಮ ಹೇಳ್ತೀನಿ ಮತ್ತು. ಹ್ಮ್ ಇದ್ನನ್ ಹೇಳಕ್ ಕಡಿಲ್ಲ ಕಣೆ ನೀನು, ಅಷ್ಟೆಲ್ಲ ಉಪಕಾರ ಮಾಡೋದ್ ಬೇಡ, ಹೋಗ್ ಕೊಟ್ಟು ಬರ್ತೀನಿ ಬಿಡು. ಹೋಗ್ಲಿ, ಹೊಲ್ಸಿನ ಬೇಡ ಸುಟ್ಟಿಡು ನಾ ಬರೋ ತನಕ. ಆಗ್ಲೇ ಹೇಳ್ರೆ ಆಗಲ್ಲಾಗಿತ್ತು, ಈಗ ಅದೇ ಬೇಕಾತೇನಲ್ಲ. ಸರಿ ಆಯ್ತು, ಸುಟ್ಟಿಡ್ತೀನಿ, ಹೋಗ್ ಲಗುನ್ ಕೊಟ್ ಬಾ. ಮತ್ ಕುಡ್ಕೊಂಡ ಕುಡ್ಕೊಂತ ಹಾಲ್ ಪೂರಾ ಚಿಲ್ಕೊ ಹೋಗ್ಬೇಡ. ಮತ್ತೆ ಕೊಟ್ಟಿದ್ದೆ ಒಂದ್ ಸ್ವಲ್ಪ, ಒದ್ನ ಚಿಲ್ಕೊ ಹೋಗ್ಬಿಡ್ಬೇಡ. ಆತ್ ಮಾರುತಿ, ನಂಗ್ ಗೊತ್ತಿರೋದಿಲ್ಲ ಹೆಂಗ್ ಹೋಗ್ಬೇಕಂತ ಗೊತ್ತಾದ್ ನಂಗೆ. ಹೋಗ್ ಕೊಟ್ ಬರ್ತೀನಿ, ನೀ ಹೊಲ್ಸಿನ ಬೇಳೆ ಸುಟ್ಟಿಡ್ಬೇಕು. ಹ್ಮ್ ಸರಿ ಆಯ್ತು, ಸುಟ್ಟಿಡ್ತೀನಿ, ಹೋಗ್ಬಾ. ಓಯ್ ಏನ್ರಿ ದನಕದೀರಾ? ಮತ್ತೆ ವಿಡಿಯೋ ಹೆಂಗ್ ಅನ್ಸ್ತಾ? ಇಷ್ಟ ಆತಾ? ಇಷ್ಟ ಆದ್ರೆ ಒಂದ್ ಲೈಕ್ ಮಾಡಿ ಆತಾ. ಹಂಗೆ K S Kannada cartoon channel ನ subscribe ಮಾಡ್ಕೊಂಡು ನೋಡಿ. ಹಂಗೆ ಈ ವಿಡಿಯೋನ ನಿಮ್ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ ನಾವು.